ನಮಸ್ಕಾರ ಏನು ನಾಡಿನ ಜನತೆ ಹಾಗೂ ವಿಶೇಷವಾಗಿ ಮಲಬಾಲ್ ತಾಲೂಕಿನ ಜನತೆ ಹಾಗೂ ನಮ್ಮ ರೈತ ಬಾಂಧವರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತ ಏನು ಈ ದಿನ ಈ ವರ್ಷ ಒಳ್ಳೆ ಮಳೆ ಬಿದ್ದಿದೆ ಎಲ್ಲ ಕರೆಗಳು ತುಂಬಿ ಕೋಡೆ ಹೋಗ್ತಾ ಇರೋದು ನಮಗೆ ಆ ದೇವರಾಸದಿಂದ ಒಳ್ಳೆ ಮಳೆ ಬಿದ್ದಿದೆ ರೈತಗೆ ಒಳ್ಳೆ ಬೆಳೆ ಆಗಲಿ ಯಾಕಂದರೆ ನಾವು ಕೂಡ ಪ್ರತಿ ದೇವಸ್ಥಾನಕ್ಕೆ ತರಕಾರಿ ಆಗಲಿ ಏನೋ ಕಳಿಸೋಕೆ ಹೇಳ್ತಾಯಿದ್ದು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೆವು ಒಳ್ಳೆ ಮಳೆ ಬೀಳಬೇಕಂತ ರೈತರಿಗೆ ಒಳ್ಳೆ ಬೆಲೆ ಆಗಬೇಕಂತ ಅದೇ ರೀತಿ ಅವರು ಒಳ್ಳೆ ಮಳೆ ಬಿದ್ದಿದೆ ಒಳ್ಳೆಯ ಎಲ್ಲ ಕರೆಗಳು ತುಂಬಿದೆ ಅದಕ್ಕೆ ನಮ್ಮ ರೈತರಿಗೆ ಆ ದೇವ್ರ ಆಯಿತು ಅದಕ್ಕೋಸ್ಕರ ಇವತ್ತು ಎಲ್ಲ ಕರೆಗಳು ಕೂಡ ತುಂಬಿ ಹೇಳ್ತಾರೆ ಒಳ್ಳೇದಾಯಿತು ಅದೇ ರೀತಿ ಇವತ್ತಿನ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಗೀತಾನಂದ್ ರೆಡ್ಡಿ ಅವರ ಮೊಮ್ಮಗಳ ಒಂದು ಮುಂದಾಗ ಕಾರ್ಯಕ್ರಮಕ್ಕೆ ನಮ್ಮ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರಾದ ಯುವ ರಾಜ್ಯ ಅಧ್ಯಕ್ಷರಾದ ನಿಖಿಲ್ ಕುಮಾರ್ ಸಮರು ಅದೇ ರೀತಿ ನಮ್ಮ ಶಾಸಕರಾದ ಸುಮೃತಿ ಮಂಜಣ್ಣವರು ಮತ್ತು ನಮ್ಮ ಸಂಸದರಾದ ಮಲ್ಲೇಶ್ ಬಾಬು ಅವರು ಮತ್ತು ಎಲ್ಲ ನಮ್ಮ ನಾಯಕರು ಮಲಬಾಲ್ ತಾಲೂಕಿನ ನಾಯಕರು ಮತ್ತು ವಿಶೇಷವಾಗಿ ನಮ್ಮ ಮೊಲ್ಬಾಲ್ ತಾಲೂಕಿನ ಜನತೆ ಎಲ್ಲರೂ ಬಂದು ಇವತ್ತು ನಮ್ಮ ಆನಂದ ಅವರ ಮೊಮ್ಮಗಳಿಗೆ ಆಶೀರ್ವಾದ ಮಾಡಿದ್ದು ಒಳ್ಳೆಯ ಒಂದು ಇದಾಯಿತು ಅದಕ್ಕೆ ನಮ್ಮ ನಿಖಿಲ್ ಕುಮಾರ್ ಸ್ವಾಮಿ ಅವರು ಕೂಡ ಸಹ ಒಂದು ಆ ಮಗುಗೆ ಆಶೀರ್ವಾದ ಮಾಡಿದ್ದಾರೆ ಅದೇ ರೀತಿ ನಮ್ಮ ಆನಂದ ರೆಡ್ಡಿಯವರು ಸಹ ಎಲ್ಲರ ಜನರಲ್ಲ ಎಲ್ಲರ ನಾಯಕರಲ್ಲಿ ಎಲ್ಲರ ಜೊತೆನೂ ಒಂದು ಹೊಂದಾಣಿಕೆ ಹಚ್ಚಿಕೊಂಡು ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಿನ ಜನರು ಬಂದು ಎಲ್ಲ ಮಗುಗೆ ಆಶೀರ್ವಾದ ಮಾಡಿದ್ದಾರೆ ಅದೇ ರೀತಿ ಈ ಹಬ್ಬವನ್ನು ಅದ್ದೂರಾಗಿ ವರ್ಷ ವರ್ಷವೂ ಆಚರಣೆ ಮಾಡ್ತೀವಿ ಈ ಸಲ ವಿಶೇಷವಾಗಿ ಆಚರಣೆ ಮಾಡ್ತೀವಿ ಅಂದರೆ ಒಳ್ಳೆ ಮಳೆ ಬಿದ್ದು ಕೆರೆ ತುಂಬಿರೋದಕ್ಕೆ ರೈತರು ಖುಷಿ ಖುಷಿಯಾಗಿರಬೇಕಂತ ಎಲ್ಲ ಮತ್ತು ಎಲ್ಲ ಸಾರ್ವಜನಿಕರು ಕೂಡ ಅದ್ಧೂರಾಗಿ ಆ ದೇವರ ಪೂಜೆಯನ್ನು ಮಾಡೋಣ ದೀಪಾವಳಿಯನ್ನು ಅದ್ದೂರಾಗಿ ಮಾಡೋಣ ಆದರೆ ಒಂದು ವಿಶೇಷವಾಗಿ ಏನಂದರೆ ಈ ಪಟಾಕಿ ಹಂಚುವುದರಲ್ಲಿ ಚಿಕ್ಕ ಮಕ್ಕಳು ಇರ್ತಾರೆ ಅದರಲ್ಲಿ ನಮ್ಮ ಏರಿಯಾದ ದೊಡ್ಡವರು ಎಚ್ಚೆತ್ತುಕೊಂಡು ಯಾವುದೇ ಒಂದು ಮಕ್ಕಳಿಗೆ ತೊಂದರೆ ಆಗ್ತೀರ ಕಣ್ಣುಗಳ ಒಂದು ತೊಂದರೆ ಆಗುತ್ತೆ ಪಟಾಕಿಗಳನ್ನು ಅಂಸೋ ಮೂಲಕ ಯಾವುದೇ ಒಂದು ತೊಂದರೆ ನಮ್ಮ ದೊಡ್ಡವರು ಚಿಕ್ಕ ಮಕ್ಕಳನ್ನು ನೋಡ್ಕೋಬೇಕಾಗಿ ಎಲ್ಲರಲ್ಲಿ ವಿನಂತಿ ಯಾಕಂದರೆ ಮಕ್ಕಳು ಆಡೋ ಟೈಮಲ್ಲಿ ಒಂದು ಒಂದು ಪ್ರಾಬ್ಲಮ್ ಯಾವುದು ಬರ್ದಿರ ನಾವು ನೋಡ್ಕೋಬೇಕಂತೇಳಿ ಈ ಪಟಾಕಿಗಳನ್ನು ಇದು ಮಾಡಬೇಕು ಯಾಕಂದರೆ ಪಟಾಕಿ ಅಂಶದಿಂದ ನಮ್ಮ ಪರಿಸರ ನಾಶ ಆಗುತ್ತೆ ಪರಿಸರ ಅಂದ್ರೆ ಅಂಥ ಪಟಾಕಿಯನ್ನು ಅನ್ನಿಸ್ಬಾರ್ದು ಅದಕ್ಕೆ ನಮಗೆ ಪರಿಸರ ಮುಖ್ಯ ಪರಿಸರನ ಬೆಳೆಸ್ಬೇಕು ಅಂತೇಳಿ ಎಲ್ಲರಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊತ ನಮಸ್ಕಾರ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭ ಕೋರುತ್ತಾ ಎಲ್ರಿಗೂ ನಮಸ್ಕಾರ